ಸತೀಶ್ ಜಾರಕಿಹೊಳಿ ಅವರೇನು ಸಚಿವರಾಗಿದ್ದಾರಲ್ಲೇ ಆ ಇಲಾಖೆ ಆ, ಬಹಳ ಎಲ್ಲಾ ಕಡೆನೂ ಕೂಡ ಅದೆಷ್ಟೇ ದೂರದಲ್ಲಿರ್ಲಿ. ನಾನು ಮೊನ್ನೆ ಉಳವಿ ಗೊತ್ತೈತಲ್ಲ ನಿಮಗೆಲ್ಲ, ಉಳವಿ ಗೊತ್ತೈತಲ್ಲ, ಉಳವಿಯಿಂದ ಆ ಕಡೆ ಇನ್ನೊಂದು ಹಳ್ಳಿಗೆ ಹೋಗ್ಲಿಕ್ಕೆ ಒಂದು ಬ್ರಿಡ್ಜ್ ಇತ್ತು, ಅದು ಸ್ವಲ್ಪ ಬಿದ್ದೋಗ್ಬಿಟ್ಟಿತ್ತು ಅದು. ಆ, ಅಲ್ಲೆಲ್ಲ ನೀರು ಮಳೆ ಬಹಳ. ಅದ್ರದ್ದು ಸನ್ಮಾನ್ಯ ಶಾ ಸಚಿವರ ಅಂಡರ್ದಲ್ಲಿ ಬರ್ತಿರ್ತಕ್ಕಂಥ ಅವ್ರ ಇಲಾಖೆಯಲ್ಲಿ ಬರ್ತಿರ್ತಕ್ಕಂಥ ರೋಡು ಮತ್ತೆ ಬ್ರಿಡ್ಜ್ ಆಗಿತ್ತು. ಅವ್ರಿಗೆ ಬಂದು ಭೇಟಿ ಆಗ್ಬೇಕಾಗೈತ್ರಿ ಅಂತಂದ್ರು. ಆಫೀಸಿಗೆ ಫೋನ್ ಮಾಡಿ ಕೇಳ್ದೆ, ಇಂಥದನ್ನ ಇರ್ತಾರ್ರಿ ಗುರುಗಳ ಕಳಿಸ್ಕೊಡ್ರಿ ಅಂತಂತ ಹೇಳಿದ್ರು. ಉಳುವಿಯಿಂದ ಬಂದವ್ರಿಗೆ ನೀವು ವಿಚಾರ ಮಾಡ್ರಿ, ಇವತ್ತು ಬಹಳ ಜನರ ಹತ್ರ ನೀವು ಹೋಗಿರ್ತೀರಿ, ನಾವು ಹೋಗಿರ್ತೀರಿ, ಬಹಳ ಕಾಯಿಸ್ತಿರ್ತಾರೆ, ನೀವು ನೋಡ್ಬೇಕು. ಉಳುವಿಯಿಂದ ಬಂದಾರ ಅಂದ ತಕ್ಷಣ ಅವ್ರು ಒಂದ ಮಾತು ಹೇಳಿದ್ರು, ಅಲ್ಲಿಂದ ಬಂದಾರ ಅಂಕ್ಲಿಗೆ ಅಜ್ಜಾರ ಹೇಳಿ ಕಳ್ಸ್ಯಾರ ಅಂದ ತಕ್ಷಣ ಮೊದಲು ಅವ್ರನ್ನ ಕರಿಪ ಭೇಟಿ ಆಗ್ತೀನಿ ಅಂತಂತ ಹೇಳಿ ತಾವಿದ್ದಲ್ಲಿಗೆ ತಮ್ಮ ಪರ್ಸನಲ್ ರೂಮ್ಗೆ ಕರೆಸ್ಕೊಂಡು ಅದೇನೈತಿ ಗುರುಗಳು ನಮ್ ಗಮನಕ್ಕೆ ತಂದಾರ, ನಾವು ಆದಷ್ಟು ಬೇಗನೆ ಮಾಡ್ಕೊಡ್ತೀವಿ ಅಂತಕ್ಕಂಥದ್ದು ಅಭಯ ಅಷ್ಟೇ ಅಲ್ಲ, ಬಾಯಿ ಮಾತು ಅಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಇಲಾಖೆಗೆ ಫೋನ್ ಮಾಡಿ ಆಟೋಮೆಟಿಕ್ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥವ್ರು ನಮ್ಮ ಸಚಿವರಿದ್ದಾರೆ. ಸೊ ಎಲ್ಲಾರ್ದು ಕನ್ಸಿದೆ, ನಮ್ಮ ಅದ್ರಲ್ಲಿ ನಾವು ಒಬ್ಬ ಇದೇನೇನು ಅಂತಂತೇಳಿ. ಒಂದು ಲೋಕೋಪಯೋಗಿ ಇಲಾಖೆ ಸಚಿವರಾಗಿದ್ಕೊಂಡೆ ಇಟ್ಟು ಕೆಲಸ ಮಾಡ್ತಾರ ಅಂತಂದ್ರೆ ಒಂದ್ ಸಂದರ್ಭದಲ್ಲಿ ರಾಜ್ಯದ ಚುಕ್ಕಾಣಿ ಕೊಟ್ರೆ ಹೆಂಗಿರುತ್ತ ಅಂತ ವಿಚಾರ ಮಾಡಿವಿ ನಾವೆಲ್ಲರೂ ಕೂಡ. So ಅದಕ್ಕೆ ಆ, ಸಚಿವರದು ಮೊನ್ನೆ ತಾವೆಲ್ಲ ಟಿವಿಲಿ ನೋಡಿದೀರ, ಅವ್ರು ಹೇಳಿದ್ರು ಸತೀಶ್ ಅವ್ರು ಏನಂತ, ನಾನೇನೂ ಕೇಳ್ದೇನೆ ನನಗೆ ಈ ಪಕ್ಷ ಕೊಟ್ಟಿದೆ, ತೃಪ್ತಿಕರವಾಗಿರ್ತಕ್ಕಂಥ ಮನಸ್ಸು ಅಂತಂದ್ರ ಅದಕ್ಕಂತ ತಿಳಿತಿರಲ್ಲ. ಆ, ನಾವೇನು ಕೇಳದೆ ನಮಗೆ ಇಷ್ಟೆಲ್ಲ ಕೊಟ್ಟಿದ್ದಾರೆ, ಪಕ್ಷ ಎಂದ್ ಮನಸ್ಸು ಮಾಡುತ್ತೆ ಅಂದ್ ಕೊಟ್ಟೆ ಕೊಡುತ್ತೆ ಅಂತ ಹೇಳಿದಾರೆ. ನಮ್ದೆಲ್ಲ ಕನ್ಸಿದೆ, ಆದಷ್ಟು ಬೇಗ ನಮ್ಮ ಬೆಳಗಾವಿ ಜಿಲ್ಲಾದೊಳಗೊಬ್ರು ಮುಖ್ಯಮಂತ್ರಿ ಅದಾರ ಅಂತ ನಾವು ಒಟ್ಟು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂತಕ್ಕಂಥ ಕನಸು ನಮ್ಮದದ. ನಿಮ್ಗೋಸ್ಕರ ಅಲ್ಲದೆ ಇದ್ರು ಕೂಡ, ನಿಮಗ ಆಸೆ ಇಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ, ನಮ್ಮ ಜಿಲ್ಲಾ ಜನರ ಮನದ ಆಸೆ ಈಡೇರಿಸಬೇಕಾಗಿರ್ತಕ್ಕಂಥದ್ದು ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನೀವು ಕರ್ನಾಟಕದ ಮುಂಬರುವ ದಿನಮಾನದೊಳಗಡೆ ಪ್ರಧಾನ ಹುದ್ದೆಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸ್ಥಾನದೊಳಗಡೆ ನಿಮ್ಮ ನೋಡ್ಬೇಕು ಅಂತ ನಮ್ಮ ಭಾಗದ ಜನರ ಕನಸಿದೆ. ಅದಕ್ಕೆ ಅಡವಿಸಿದ್ದೇಶ ಆದಷ್ಟು ಬೇಗ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸ್ತಾ, ಆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೇನು ಅಂತಂದ್ರೆ ಅವರು ಇರ್ತಕ್ಕಂಥ ಸರಳತೆ ಮತ್ತು ಅವ್ರಿಗಿರ್ತಕ್ಕಂಥ ಆ, ಜನಗಳ ಬಗ್ಗೆ ಕಾಳಜಿ, ಇದನ್ನು ಕುರಿತುಕೊಂಡು ನಾನು ಹೇಳಿರ್ತಕ್ಕಂಥ ಮಾತುಗಳು ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತಿಳಿಸ್ತೇನೆ.